ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು.
What is piracy? Piracy ಅಂದ್ರೆ ಏನು? ದಟ್ ಯಾರೋ ಒಬ್ರು ಕಷ್ಟಪಟ್ಟು ಮಾಡಿರೋದನ್ನ ಇನ್ನೊಬ್ಬ ದೇವ್ಬಿಟ್ಟು ಬೇರೆಯವ್ರಿಗೆ ಮಾಡಿ ಅದನ್ನ ದುಡ್ಡು ಸಂಪಾದನೆ ಮಾಡ್ಕೋತಾನೆ, ಆದ್ರೆ ಒರಿಜಿನಲ್ ಓನರ್ಗೆ ಅದು ದುಡ್ಡು ಹೋಗ್ತಲ್ಲ. ಸೊ ಇದರಿಂದ ಏನ್ ಅರ್ಥ ಆಯ್ತು? ಇದನ್ನೇ ಪೈರಸಿ ಅಂತಾರೆ. ಇದು ಸಿಂಪಲ್ ಡೆಫಿನೇಷನ್, ಅರ್ಥ ಆಯ್ತಾ? How piracy works? For example, ಒಬ್ಬ ಮಹಾನ್ ಪ್ರೊಡ್ಯೂಸರ್ ಒಂದು ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಿ ಅದನ್ನು ತೊಗೊಂಡೋಗಿ ಥಿಯೇಟ್ರಲ್ಲಿ ಹಾಕಿ ಜನಕ್ಕೆ ಅದನ್ನು ತೋರಿಸ್ತಿರ್ತಾನೆ. ಬಟ್ ನೋಡಕ್ಕೆ ಬರೋ ಎಲ್ಲ ಜನರು ಬರೀ ಪಿಕ್ಚರ್ ನೋಡೋಕ್ಕೆ ಬರ್ತಾರೆ ಅನ್ನೋದು ಸುಳ್ಳು, ಕರೆಕ್ಟ್ ಅಲ್ವಾ? ಸೊ ಅದರಲ್ಲಿ ಯಾವ ಒಬ್ಬ ಮಹಾನ್ ಬುದ್ಧಿವಂತ ಏನು ಮಾಡ್ತಾನೆ, ಅವ್ನು ಪಿಕ್ಚರ್ ನೋಡ್ತಾ ನೋಡ್ತಾ ಅವ್ನ ಮೊಬೈಲ್ ಹೆಂಗಿದ್ರು ಐಫೋನ್ ಇರುತ್ತೆ, ಫೋರ್ ಕೆ ರೆಸೊಲ್ಯೂಷನ್ ಇರುತ್ತೆ, ತೆಗ್ದ್ಬಿಟ್ಟು ಆನ್ ಮಾಡ್ತಾನೆ, ಚೇರ್ ಕಡೆ ಮಡಗ್ತಾನೆ, ಯಾರು ನೋಡಲ್ಲ, ಆರಾಮಾಗಿ ಅವನು ಫಿಲಮ್ ನೋಡ್ತಾನೆ, ಅದ್ರ ಜೊತೆಗೆ ಅವ್ನ ಕ್ಯಾಮ್ರಾನು ಫುಲ್ಲು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಅದು ನಾವು ಮನೆಗೆ ತಗೊಂಡು ಹೋಗ್ಬಿಟ್ಟು ನೀಟಾಗಿ ಹಿಂದೆ ಮುಂದೆ ಜನ ಓಡಾಡೋದನ್ನೆಲ್ಲ ಕಟ್ ಮಾಡಿ ಒಳಗಡೆ ಎಷ್ಟೊಂದು ಆ್ಯಡ್ಗಳನ್ನ ಹಾಕಿ ಅದನ್ನು ಪಬ್ಲಿಕ್ ಮಾಡ್ತಾನೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಬಿಟ್ಟು ಅದನ್ನು ಎಂಜಾಯ್ ಮಾಡ್ತೀರಾ. This is how piracy works, understand? Piracy is bad ಏನಕ್ಕೆ? The question mark should be ಏನಕ್ಕೆ ಪೈರಸಿ is bad? ಇದು ತುಂಬ ಇಂಪಾರ್ಟೆಂಟ್. Because ನೀವೇ ಯೋಚನೆ ಮಾಡಿ, ಇವತ್ತಲ್ಲ ನಾಳೆ ನೀವು ಒಂದಿನ ಒಂದು ಕಂಪ್ನಿ ಓಪನ್ ಮಾಡ್ತೀರಾ ಅಥವಾ ನೀವು ಒಂದು ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ ಇರುತ್ತೆ, ಆಯಿತಾ? ಆಗೇನಾಗುತ್ತೆ, ಇವನ್ ಬೇಡ ಪ್ರೊಡ್ಯೂಸರ್ ಅನ್ನೋದೇ ಬೇಕಾಗಿಲ್ಲ, ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇರ್ತದೆ, ಆ್ಯಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ. ನೀವೇ ಲಾಜಿಕಲಾಗಿ ಯೋಚನೆ ಮಾಡಿ, ನೀವೆಲ್ಲ ಒಂದು ಕಷ್ಟಪಟ್ಬಿಟ್ಟು ಒಂದು ಪಿಕ್ಚರ್ನ ತಯಾರಿ ಮಾಡ್ತೀರಾ, ಅದನ್ನು ಜನಕ್ಕೆ ತೋರಿಸ್ತೀರಾ. ಆ ಪಿಕ್ಚರ್ನ ಇಂದ ದುಡ್ಡು ಸಂಪಾದನೆ ಆದಾಗ ನಿಮ್ಗೇನಾಗುತ್ತೆ, ಒಬ್ಬ ಆ್ಯಕ್ಟರ್ಗೆ ದುಡ್ಡು ಹೋಗುತ್ತೆ, ಒಬ್ಬ ಡೈರೆಕ್ಟರ್ಗೆ ದುಡ್ಡು ಹೋಗುತ್ತೆ. ಅದರಿಂದ ಏನು ಗೊತ್ತಾ, ಜನನು ಅದನ್ನು ಅಪ್ರಿಷಿಯೇಟ್ ಮಾಡಿದಾಗ ಜಾಸ್ತಿ ಸಂಪಾದನೆ ಆದಾಗ ಪ್ರೊಡ್ಯೂಸರು ಖುಷಿಯಾಗಿರ್ತಾನೆ. ಆ ಪ್ರೊಡ್ಯೂಸರ್ ಖುಷಿಯಾಗಿದ್ರೆ ಅವ್ನು ಇನ್ನೂ ನಾಲ್ಕು ಪಿಕ್ಚರ್ ಮಾಡ್ತಾನೆ, ಒಂದು ಪಿಕ್ಚರ್ ಮಾಡದೆ ಬದಲು ನಾಲ್ಕು ಪಿಕ್ಚರ್ ಮಾಡ್ತಾನೆ, ಹತ್ತು ಪಿಕ್ಚರ್ ಮಾಡ್ತಾನೆ, ಹಂಗಂಗೆ ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಬಟ್ ಈಗೇನಾಗ್ಬಿಟ್ಟಿದೆ, ಈ ಥರ ಪೈರಸಿ ಮಾಡೋದ್ರಿಂದ ಪ್ರೊಡ್ಯೂಸರ್ ಅವನು ಅನ್ಕೊಂಡಿದ್ಕಿಂತ ಕಮ್ಮಿ ಸಂಪಾದನೆ ಮಾಡ್ತಾನೆ. ಹಾಗಾಗಿ ಅವ್ನು ಬರೀ ಒಂದು ಪಿಕ್ಚರ್ ಸಾಕು ಗುರು, ನಾನು ನೆಕ್ಸ್ಟ್ ಪಿಕ್ಚರ್ ಮಾಡೋ ಮೂಡಲ್ಲಿಲ್ಲ ಅಂತ ಹೇಳ್ತಾನೆ. ಆದ್ರಿಂದ ಏನಾಗುತ್ತೆ, ಈಗ ಹೊಸಬ್ರು ಬರ್ತಾರೆ, ಡೈರೆಕ್ಟರ್ಗಳಿಗೆ ಚಾನ್ಸ್ ಸಿಗಲ್ಲ, ಡೈರೆಕ್ಟರ್ಗಳಿಗೆ ಚಾನ್ಸ್ ಸಿಗಲ್ಲ ಅಂದಮೇಲೆ ಇನ್ನು ಆ್ಯಕ್ಟರ್ಗಳಿಗೆ ಎಲ್ಲಿಂದ ಸಿಗುತ್ತೆ? ಸೊ ಹಾಗಾಗಿ ಡೈರೆಕ್ಟ್ರು ಆ್ಯಕ್ಟರ್ಗಳಿಗೆ ವ್ಯಾಲ್ಯೂನೇ ಇಲ್ಲ. ಮತ್ತು ಪ್ರೊಡ್ಯೂಸರ್ಗಳು ಕೂಡ ಪ್ರೊಡ್ಯೂಸ್ ಮಾಡೋಕ್ಕೆ ಹಿಂದೆ ಮುಂದೆ ಹತ್ತು ಸರಿ ಯೋಚನೆ ಮಾಡ್ತಾರೆ. ಹೆಂಗಿದ್ರು ಕಳ್ಳನ ಮಕ್ಕಳು ದೇವ್ಬಿಟ್ಟು ಪಿಕ್ಚರ್ಗಳನ್ನ ಫ್ರೀಯಾಗಿ ಲೀಕ್ ಮಾಡ್ಬಿಡ್ತಾರೆ, ನಾನು ಕಷ್ಟಪಟ್ಟಿದ್ದೆಲ್ಲ ಏನು ಪ್ರಯೋಜನ, ನಾನಿಲ್ಲಿ ಪ್ರಾಫಿಟ್ ಮಾಡಲಿಲ್ಲ ಅಂದಮೇಲೆ ನಾನು ಏನಕ್ಕೆ ಮಾರ್ಕೆಟಲ್ಲಿ ಇರಬೇಕು? ಸೊ ಹಾಗಾಗಿ ಅವನು ಪ್ರೊಡ್ಯೂಸೇ ಮಾಡಲ್ಲ.
Piracy is good. ಇದ್ಯಾಕಪ್ಪ ಹಿಂಗೆ ಹೇಳ್ತವನಿಗೆ ಇಷ್ಟೊತ್ತಕ್ಕ ಪೈರಸಿ ಸರಿ ಇಲ್ಲ ಅಂದ್ಬಿಟ್ಟು piracy is good? There is a reason behind it. ಏನಕ್ಕೆ ಅಂತಂದರೆ, ಯಾಕೆಂದರೆ ಮೇನ್ ರೀಸನ್ ಪೈರಸಿ ನಡೀತಾ ಇರೋದು ಏನಕ್ಕೆ ಅಂದರೆ, ಎಷ್ಟೊಂದು ಜನದ ಹತ್ರ ದುಡ್ಡಿರಲ್ಲ. ಎಲ್ಲರೂ ಥಿಯೇಟರ್ ಕೂತ್ಕೊಂಡು ಪಿಕ್ಚರ್ ನೋಡೋಷ್ಟು ದುಡ್ಡಿರಲ್ಲ. ನೀವು ಯೋಚನೆ ಮಾಡಿ, ಏನು ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡೋಕ್ಕಾಗಲ್ವಾ ನಿನಗೆ? ನೀವು ಆ ಲಾಜಿಕ್ ಪ್ರಕಾರ ಮಾತಾಡೋದಾದರೆ ಒಂದು ಒಂದು ಥಿಯೇಟ್ರಲ್ಲಿ ಹೋಗ್ಬಿಟ್ಟು ಪಿಕ್ಚರ್ ನೋಡಬೇಕು ಅಂದ್ರೆ ಕಮ್ಮಿ ಏನಂದ್ರೆ ಇನ್ನೂರು ರೂಪಾಯಿ ಇಂದ್ರ ಮುನ್ನೂರು ರೂಪಾಯಿ ಬೇಕು, ಸರಿನಾ? ಅದು ಒಂದು ಪಿಕ್ಚರ್ಗೆ ಯೋಚನೆ ಮಾಡಿ. ಪ್ಲಸ್ ಹೋಗೋಕ್ಕೆ ಬರೋಕ್ಕೆ ಚಾರ್ಜು, ಆಮೇಲೆ ಪಾರ್ಕಿಂಗ್ ಚಾರ್ಜ್ ಬೇರೆ ಎಕ್ಸ್ಟ್ರಾ ಕೇಳ್ತಾರೆ. ಅದ್ರಲ್ಲಿ ಬೇರೆ ನೀನು ಅಲ್ಲಿ ಥಿಯೇಟರ್ ಕೂತ್ಕೊಂಡು ಪಾಪ್ಕಾರ್ನ್ ಗಿಪ್ಕಾರ್ನ್ ತಿಂತಿ ಅಂದರೆ ಅದಕ್ಕೆ ಬೇರೆ ದುಡ್ಡು ಕೊಡಬೇಕು, ಸುಮ್ಮನೆ ಬರೋಲ್ಲ. ಸೊ ಅದೇನು ಮರದ ಮೇಲೆ ಬೆಳೀತಾ ಇಲ್ಲ, ಕೊಟ್ಬಿಡೋಣ ನಾನು ಅದಕ್ಕೆ ದುಡ್ಡ. ಸೊ ಆ ಲಾಜಿಕ್ ಪ್ರಕಾರ ಯಾರು ಥಿಯೇಟ್ರಿಗೆ ಬರಲ್ಲ. Because ನನ್ನ ಹತ್ರ ಮುನ್ನೂರು ನಾನ್ನೂರು ರೂಪಾಯಿ ದಿನ ಕೂತ್ಕೊಂಡು ನೋಡೋಕ್ಕಾಗಲ್ಲ. ನನಗೆ ಫಿಲಮ್ಸ್ಗಳು ಇಷ್ಟ, but I can't afford every day. ಯಾಕಂದರೆ ದ ಏನು ವಾರದಲ್ಲಿ ಎಷ್ಟು ಪಿಕ್ಚರ್ಗಳು ರಿಲೀಸ್ ಆಯ್ತವೆ ನೋಡೋಕ್ಕಾಗುತ್ತೆ ಎಲ್ಲನೂ ಕೂತ್ಕೊಂಡು? ಆಗಲ್ಲ. ಹೆಂಗೆ ಅಫೋರ್ಡ್ ಮಾಡ್ತೀಯಾ? Logically speaking you can't afford that much money. ಇಲ್ಲ ತುಂಬ ರಿಚ್ ಇರಬೇಕು, ಇಲ್ಲ ಎಲ್ಲೋ ಮರ ದುಡ್ಡಿಂದ ಮರ ಹಾಕಿರ್ಬೇಕು, ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ಪಿಕ್ಚರ್ ನೋಡೋಂಥದ್ದು. ಅದು ಒಂದು ರೀಸನ್ನು. ಈ ಥಿಯೇಟ್ರ್ ಓನರ್ಗಳು ಮತ್ತು ಗೌರ್ಮೆಂಟ್ ಎಲ್ಲ ಸೇರ್ಕೊಂಡು ಒಂದು ಅಫೋರ್ಡಬಲ್ ಪ್ರೈಸ್ನ ತಗೊಬಂದರೆ ಆಟೋಮೆಟಿಕ್ಕಾಗಿ ಪೈರಸಿ ನಿಲ್ಲಿಸ್ಬೋದು. ಬಟ್ ಇವರೇ ಏನಪ್ಪ ಅದು ನಿಮ್ಮಿಂದ ದುಡ್ಡು ವಸೂಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ಮಾಡ್ತೀರಾ? ಪೈರಸಿ ಹಾಗೆ ಆಗುತ್ತೆ. ಪೈರಸಿ ಮಾಡೋನು ಬುದ್ಧಿವಂತ, ಹೆಂಗಿದ್ರು ಮಾರೋದು ಮಾರ್ತಾ ಇದ್ದೀನಿ ಫ್ರೀಯಾಗಿ, ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ದುಡ್ಡು ಮಾಡ್ಕೊತೀನಿ ಅಂತಾನೆ. ಸೊ ಹಂಗೆ ನೋಡೋಕ್ಕಾದ್ರೆ ಯಾರ್ದು ತಪ್ಪು ಯಾರ್ದು ಸರಿ ನೀವೇ ಡಿಸೈಡ್ ಮಾಡಬೇಕು. ನೋಡಿ, ಪೈರಸಿ ಪ್ರತಿಯೊಬ್ಬರೂ ನೋಡ್ತಾರೆ, ಹಂಗಂತ ಹೇಳ್ತಾರ ನಾನು ಪೈರಸಿ ಒಳ್ಳೇದು, ಕಂಪ್ಲೀಟ್ಲಿ ಒಳ್ಳೇದು ಅಂತಲ್ಲ. ಬಟ್ ಈ ಪರ್ಸ್ಪೆಕ್ಟಿವ್ ಇಂದನೂ ನೋಡಬೇಕು ತಾನೆ. ದುಡ್ಡಿಲ್ದಿರೋನ್ ಪಾಪ ಎಲ್ಲೋಯ್ತಾನೆ, ಅವನಿಗೆ ಪೈರಸಿನೇ ದಾರಿ ಇರೋದು. ಅವನು ಪಿಕ್ಚರ್ನ ಎಂಜಾಯ್ ಮಾಡಬೇಕು ಅಂತಾನೆ ಬರ್ತಾನೆ. ಪ್ರತಿಯೊಬ್ಬರು ಪಿಕ್ಚರ್ ಎಂಜಾಯ್ ಮಾಡಬೇಕು ಅಂತಾನೆ ಬರೋದು. ಹಂಗನ್ಬಿಟ್ಟು ಬರೀ ನಿಮ್ಮ ಹೊಟ್ಟೆ ತುಂಬಿಸ್ಕೊತೀರಾ ನೀವು, ಪಾಪ ಅವ್ರೇನು ಮಾಡ್ತಾರೆ? ಅವ್ರದ್ದು ಬಗ್ಗೆ ಯೋಚನೆ ಮಾಡಬೇಕು. ನೀವು ಅಫೋರ್ಡಬಲ್ ಪ್ರೈಸ್ ತಗೊಬಂದ್ರೆ ಆಟೋಮೆಟಿಕ್ಕಾಗಿ ಪೈರಸಿ ನಿಂತೋಗುತ್ತೆ. ನೀವು ಬಟ್ ಯೋಚನೆ ಮಾಡಲ್ಲ, ಓ ನಾವು ಲಾಸ್ ಹೋಗ್ಬಿಡ್ತೀವಿ, ಬದನೆಕಾಯಿ ಲಾಸ್ ಆಗುತ್ತೆ, ಹಂಡ್ರೆಡ್ ರುಪೀಸ್ ಟಿಕೆಟ್ ಮಾಡೋಕ್ಕಾಗಲ್ವ ನಿಮ್ಮ ಕೈಲಿ? ಮಾಡ್ಬೋದು, ಆದರೆ ನೀವು ಮಾಡಲ್ಲ. Because you want to make more money. ನೀವುಗಳು ತುಂಬ ಅತಿ ಆಸೆ ಪಡೋ ಮನುಷ್ಯರು, ಅತಿ ಆಸೆ ಪಡ್ತೀರಾ, ಅದರಿಂದ ಅವರು ಮಾಡಗೆ ಮಾಡ್ಕೊಳ್ತಾರೆ, ಪೈರಸಿ ಮಾಡ್ತಾರೆ. ಆಮೇಲೆ ಹೇಳ್ತೀರಾ ಅಯ್ಯೋ ಅಯ್ಯೋ ಪೈರಸಿ ಆಗೋಯ್ತು, ಎಲ್ಲನೂ ನೀವೇ ಮಾತಾಡ್ತೀರಾ. ಸೊ ನೀವು ಡಿಸೈಡ್ ಮಾಡಿ ಪೈರಸಿ ಒಳ್ಳೇದಾ ಕೆಟ್ಟದ್ದಾ ಅಂತ. Thanks for watching guys and please to subscribe. Jai Hind, Jai Karnataka ಮಾತೆ.